ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಶಾಸಕರ ಭವನದಲ್ಲಿ ಪೂನಾ ಒಪ್ಪಂದ ಮತ್ತು ಗಾಂಧಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಸ್ತುತ ದಲಿತ ರಾಜಕಾರಣದ ದಿಕ್ಕು ದೆಸೆ ಕುರಿತು ದುಂಡು ಮೇಜಿನ ಸಭೆ ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡರಾದ M Venkataswamy, Dada Saheb doctor N Murthy, Chalavadi Narayanaswamy, Muthuraj, lion Balakrishna, Arun Tiger, Banashankari Nagu, lion Manjunatha ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಎಷ್ಟು ವರ್ಷ ಆಯ್ತು ಲೆಕ್ಕ ಹಾಕಿ, ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಸೌತ್ ಬರೋ ಕಮಿಷನ್ ಮುಂದೆ ಮತದಾನದ ಹಕ್ಕನ್ನು ಕೊಡಬೇಕು, ಎಲ್ಲ ಶೋಷಿತರಿಗೂ, ಎಲ್ಲ ಹದಿನೆಂಟು ವರ್ಷದ ಎಲ್ಲರಿಗೂ ಕೂಡ ಮತದಾನದ ಹಕ್ಕನ್ನು ಕೊಡಬೇಕು ಅಂತ ಒತ್ತಾಯ ಮಾಡ್ತಾರೆ. ಮತ್ತೆ ಅದು ಸ್ವಾಮಿ ಸರ್ ಹೇಳಿದ್ರು, ಇಪ್ಪತ್ತ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಕಮಿಷನ್ ಮುಂದೆ ಮತ್ತೆ ಆ ಆ ಒಂದು ಸೌತ್ ಬರೋ ಆಯೋಗ ಬಂದಿತ್ತಲ್ಲ, ಮತ್ತೆ ಹತ್ತು ವರ್ಷಕ್ಕೆ ಸೈಮನ್ ಕಮಿಷನ್ ಬರ್ತದೆ. ಅದ್ರ ಮುಂದೆ ಕೂಡ ಮನವಿಯನ್ನ ಕೊಟ್ಟು ಮತದಾನದ ಹಕ್ಕನ್ನು ಕೊಡಬೇಕು, ವಿಶೇಷ ಹಕ್ಕುಗಳನ್ನು ಕೊಡಬೇಕು ಅಂತ ಹೇಳ್ತಾರೆ. ಆವಾಗ ಮತದಾನ ಇದ್ದಿದ್ದು ಬರೀ ನಾಲ್ಕು ಸಾವಿರ ಚಿಲ್ಲರೆ ಜನಕ್ಕೆ ಮಾತ್ರ ಮತದಾನ ಇದ್ದಿದ್ದು ಇಡೀ ಭಾರತದಲ್ಲಿ. ಅವ್ರು ಯಾರು ಮತದಾನ ಅದರಿಂದ ಆಚೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತದಾನ ಕೊಡೋದಕ್ಕೆ ಮೊದಲು ನಾಲ್ಕು ಸಾವಿರದ ಇನ್ನೂರ ಐವತ್ತು ಜನರಿಗೆ ಮಾತ್ರ ಮತದಾನ ಆಗ್ತಿತ್ತು. ಅಂದ್ರೆ ಕೈಗಾರಿಕೋದ್ಯಮಿಗಳು, ಎರಡು ಸ್ನಾತಕೋತ್ತರ ಪದವಿಯನ್ನು ಪಡೆದಂಥವ್ರು, ಗಣಿ ಉದ್ಯಮಿಗಳು, ಇಂಥವ್ರಿಗೆ ಮಾತ್ರ, ಭೂಮಾಲೀಕರು, ಇಷ್ಟು ಇಷ್ಟು ಜನಕ್ಕೆ ಮಾತ್ರ ಮತದಾನ ಹಕ್ಕಿರ್ತದೆ. ಎಲ್ಲರಿಗೂ ಮತದಾನ ಕೊಡಬೇಕು ಅಂತ ಗಾಂಧಿ ಕೂಡ ವಿರೋಧ ಮಾಡ್ತಾರೆ. ಬ್ರಿಟಿಷ್ನವರು ಸ್ಯಾಂಕ್ಷನ್ ಕೊಡ್ತಾರೆ ಮತದಾನದ ಹಕ್ಕನ್ನ ಮತ್ತು ಶಿಕ್ಷಣ ಉದ್ಯೋಗದಲ್ಲಿ ಮೀಸಲಾತಿಯನ್ನ ಕೊಟ್ಟದ್ದನ್ನ. ಪೂನಾ ಒಪ್ಪಂದ ಆದ ನಂತರ ಏನಾಯಿತು ಅನ್ನೋ ಒಂದು ಅಂಶನ ಇಲ್ಲಿ ನಾವು ತಿಳ್ಕೋಬೇಕಾಗಿದೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ತಂಡ ಸೇರಿ ಪರಿಶಿಷ್ಟ ಜಾತಿಯವರು ಕೊಟ್ಟಂತಹ ಉದ್ಯೋಗದ ಮೀಸಲಾತಿಯನ್ನು ರದ್ದು ಮಾಡಿಬಿಡ್ತಾರೆ ಕಾಂಗ್ರೆಸ್ನವರು. ಆ ರದ್ದು ಮಾಡಿದಾಗ ಮಾಧ್ಯಮಗಳು ಬರೀತವೆ ಏನಂತ, it is the led red letters day.
ಇದೊಂದು ಕ್ರಾಂತಿಯ ದಿನ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಉತ್ತರ ಕೊಡ್ತಾರೆ, it is a dead letters day. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿ ರದ್ದು ಮಾಡಿದ್ದನ್ನ, ರಿಸರ್ವೇಶನ್ ಅನ್ನ, ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವಂತ ಸಂದರ್ಭದಲ್ಲಿ ಮೀಸಲಾತಿಯನ್ನ ಮೂಲಭೂತ ಹಕ್ಕನ್ನಾಗಿ ಮಾಡ್ತಾರೆ. ಪರಿಶಿಷ್ಟ ಜಾತಿ ಅಸ್ಪೃಶ್ಯರೇನಿದ್ದಾರೆ ಇವರು ಮೀಸಲಾತಿಯನ್ನ ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲಿ ಕೊಡಬೇಕು ಅಂತ. ಅದು ಇವತ್ತು ಕೂಡ ಮುಂದುವರೆದಿದೆ. ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್ ಏನು, ಶಿಕ್ಷಣದಲ್ಲಿ ಹದಿನೈದನೇ ನಾಲ್ಕು, ಉದ್ಯೋಗದಲ್ಲಿ ಹದಿನಾರನೇ ನಾಲ್ಕು ಸಂವಿಧಾನದ ಅನುಚ್ಛೇದ, ಹದಿನಾಲ್ಕು ಹದಿನಾ ಹದಿನೈದನೇ ಹದಿನಾರನೇ ನಾಲ್ಕು ಎ, ಹದಿನಾರನೇ ನಾಲ್ಕು ಬಿ ಅಂತೇಳಿ ತಿದ್ದುಪಡಿಗಳಾಗಿ ಮೀಸಲಾತಿಗಳನ್ನು ಇವತ್ತು ಕೂಡ ಬಾಬಾ ಸಾಹೇಬರು ಕೊಟ್ಟದ್ದು ಇದೆ. ಅಂದ್ರೆ ಪೂನಾ ಒಪ್ಪಂದ, ಪೂನಾ ಒಪ್ಪಂದ ಬ್ರಿಟಿಷ್ ಗೌರ್ಮೆಂಟ್ ಏನು ಲಂಡನ್ ನಲ್ಲಿ ಕರೆದಂತ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಏನಿದೆ, ಆ ರೌಂಡ್ ಟೇಬಲ್ ಕಾನ್ಫರೆನ್ಸ್ ನಲ್ಲಿ ಹನ್ನೊಂದು ಸಮಿತಿಗಳಿರ್ತವೆ. ಹನ್ನೊಂದು ಸಮಿತಿಗಳಲ್ಲಿ ಅಲ್ಪಸಂಖ್ಯಾತರ ಸಮಿತಿ ಕೂಡ ಒಂದು. ಅಲ್ಪಸಂಖ್ಯಾತರ ಸಮಿತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ದಿವಾನ್ ಬಹದ್ದೂರ್ ಶ್ರೀನಿವಾಸ್ ಅವರು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು, ತಮಿಳುನಾಡಿನವರು, ಇಬ್ರು ಆಯ್ಕೆಯಾಗಿ ಆ ಸಭೆಗೆ ಹೋಗ್ತಾರೆ ಲಂಡನ್. ಆ ಲಂಡನ್ ನಡೆದಂತ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅನ್ನ ಕಾಂಗ್ರೆಸ್ ವಿರೋಧ ಮಾಡಿರ್ತದೆ. ಕಾಂಗ್ರೆಸ್ ಅಲ್ಲಿ ಯಾರು ಭಾಗವಹಿಸಲ್ಲ. ಮೊದಲನೇ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ದಿವಾನ್ ಬಹದ್ದೂರ್ ಶ್ರೀನಿವಾಸ್ ಸರ್ ಭಾಗವಹಿಸುತ್ತಾರೆ, ಇನ್ನು ಅನೇಕರು ಪಾಲ್ಗೊಂಡಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮನವಿಯನ್ನ ಸಲ್ಲಿಸ್ತಾರೆ ಅಲ್ಪಸಂಖ್ಯಾತರ ಸಮಿತಿಗೆ. ಏನ ಮನವಿಯ ಸಾರಾಂಶ? ಸಹಸ್ರಾರು ವರ್ಷಗಳಿಂದ ಪರಿಶಿಷ್ಟ ಜಾತಿ ವರ್ಗದವರನ್ನ, ದಲಿತರನ್ನ, ಅಸ್ಪೃಶ್ಯರನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಿದ್ದಾರೆ, ಗುಲಾಮರನ್ನಾಗಿ ಮಾಡಿದ್ದಾರೆ, ಭೀಕರ ಅವರಿಗೆ ಬಹಿಷ್ಕಾರಗಳಾಗ್ತಾ ಇದೆ, ಅವ್ರಿಗೆ ಯಾವುದೇ ಸರ್ಕಾರಿ ಉದ್ಯೋಗಗಳಲ್ಲಿ ಪ್ರಾಧಾನ್ಯತೆ ಇಲ್ಲ, ರಾಜಕೀಯ ಹಕ್ಕುಗಳಿಲ್ಲ, ಅವರಿಗೆ ಪೌರತ್ವವನ್ನು ಕೊಡಬೇಕು, ಅವರು ಮನುಷ್ಯರಾಗಿ ನೋಡಬೇಕು, ಸಮಾನತೆಯನ್ನು ಕೊಡಬೇಕು, ಸಮಬಾಳನ್ನ ಕೊಡಬೇಕು, ನ್ಯಾಯಾಲಯ ಕೂಡ ತಾರತಮ್ಯ ಮಾಡ್ತಾ ಇದ್ದಾವೆ, ನ್ಯಾಯವನ್ನ ಸಹ ಕೊಡ್ತಾ ಇಲ್ಲ ಅಂತ ಅನೇಕ ಬೇಡಿಕೆಗಳನ್ನ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಲ್ಲಿ ಇಡ್ತಾರೆ ಸಾಹೇಬ್ ಬಾಬಾ ಸಾಹೇಬ್. ಆ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇಟ್ಟಂತ ಸುದ್ದಿ ವ್ಯಾಪಕವಾದಂತ ಭಾರತದಲ್ಲಿ ದೊಡ್ಡ ಸುದ್ದಿ ಆಗುತ್ತದೆ. ಲಂಡನ್ ನಡೆದಂತ ಸಭೆ.
ಆ ಸಭೆ ಗಾಂಧೀಜಿ ಮತ್ತು ಆರ್ ಎಸ್ ಎಸ್ ನಲ್ಲಿರ್ತಕ್ಕಂಥ ಮನುವಾದಿಗಳನ್ನ ಕೆರಳಿಸ್ತದೆ. ಆ ಮನುವಾದಿಗಳೆಲ್ಲನೂ ಕೂಡ ಬಾಬಾ ಸಾಹೇಬ್ರ ಮೇಲೆ ಆಕ್ರೋಶಿತರಾಗಿರ್ತಾರೆ. ಗಾಂಧಿ ಅವರನ್ನು ರೆಡಿ ಮಾಡಿ ಎರಡನೇ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಕಳಿಸ್ತಾರೆ. ಗಾಂಧೀಜಿ ಅವ್ರಿಗೆ ಆಹ್ವಾನನೇ ಇರಲ್ಲ. ಆದ್ರೆ ಗಾಂಧೀಜಿ ಅವರು ಏಕಾಏಕಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಬಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇಲ್ಲಿರ್ತಕ್ಕಂಥ ಸಹ ಸದಸ್ಯರುಗಳನ್ನ ವಾಚಾಮಗೋಚರವಾಗಿ ನಿಂದಿಸ್ತಾರೆ. ಮತ್ತೆ ಇವರ ಸದಸ್ಯತ್ವವನ್ನು ಕೂಡ ಪ್ರಶ್ನೆ ಮಾಡ್ತಾರೆ. ನೀವು ಜನಪ್ರತಿನಿಧಿಗಳ ಜನಪ್ರತಿನಿಧಿ ನಾಯಕಿ ಆದ್ರ ಅನೇಕ ನಿಂದನೆಗಳನ್ನ ಮಾಡೋದ್ರ ಜೊತೆಗೆ ಅನಿರ್ದಿಷ್ಟ ಕಾಲ ಆ ಸಭೆಯನ್ನೇ ಮುಂದೂಡಿ ಗಾಂಧೀಜಿಯವರು ಬಂದ್ಬಿಡ್ತಾರೆ. ಕಡೆಗೆ ಅವತ್ತಿನ ಬ್ರಿಟಿಷರ ಪ್ರಧಾನಿಯಾಗಿರ್ತಕ್ಕಂಥ ಮ್ಯಾಕ್ಡೊನಾಲ್ಡ್, ನಾವು ನೇರವಾಗಿ ತೀರ್ಮಾನವನ್ನ ಮಾಡ್ತೇವೆ, ನಾವು ಆ ತೀರ್ಮಾನವನ್ನ ಯಾರೂ ಪ್ರಶ್ನೆ ಮಾಡಂಗಿಲ್ಲ ಅಂತ ಹೇಳಿ ಪರಿಶಿಷ್ಟ ಜಾತಿಯವರಿಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಂಡಿಸಿದಂತಹ ಪ್ರತ್ಯೇಕ ಮತಕ್ಷೇತ್ರಗಳನ್ನ ಮಂಜೂರು ಮಾಡಿಬಿಡ್ತಾರೆ. ಆ ಮಂಜೂರಾತಿ ಮಾಡಿದ್ದ ದಿನ ನಿಜವಾಗ್ಲೂ ಕೂಡ ಆಗಸ್ಟ್ ಹದಿನೈದನ್ನ ನೀವು ಆಚರಿಸ್ತಾ ಇದ್ದೀರಿ. ಅದೇ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತೆರಡು ಕಮ್ಯುನಲ್ ಅವಾರ್ಡ್ ಆದಿತ್ತು. ಅದನ್ನ ಕಮ್ಯುನಲ್ ಅವಾರ್ಡ್ ಅಂತ ಕರೀತಾರೆ. ಏನ್ ಪ್ರತ್ಯೇಕ ಚುನಾಯಕ ಮತಕ್ಷೇತ್ರಗಳು, ಪ್ರತ್ಯೇಕ ಮತಕ್ಷೇತ್ರಗಳನ್ನ ಪರಿಶಿಷ್ಟ ಜಾತಿಯವರು ಕೊಟ್ಟಿದ್ದು ಇಡೀ ಭಾರತದಲ್ಲಿ ಸಿಡಿಲೇರ್ತದೆ. ಅದು ಪ್ರತ್ಯೇಕ ಚುನಾಯಕಗಳಿಗೆ ಎಲ್ಲರೂ ಬಹಳ ತುಂಬಾ ಚೆನ್ನಾಗಿ ಹೇಳಿದ್ರು ನಾಯಕರು. ಪ್ರತ್ಯೇಕ ಚುನಾಯಕ ಅಂದ್ರೆ ನಾವು ಕನ್ಫ್ಯೂಸ್ ಆಗ್ಬಾರ್ದು. ಇದರಲ್ಲಿ ಕನ್ಫ್ಯೂಸ್ ಭಾಷೆ ಬಹಳ ಇದೆ. ಇದರಲ್ಲಿ ಪ್ರತ್ಯೇಕ ಚುನಾಯಕ ಏನಾದ್ರು ಇವತ್ತು ಇದ್ದಿದ್ರೆ ಸ್ಯಾಂಕ್ಷನ್ ಆಗಿದ್ದು, ಇಲ್ಲಿರೋರೆಲ್ಲನೂ ನಾವು ಇವರು ಎಲ್ಲ ಸಿ ಎಂ ಪಿ ಎಂ ಎಲ್ಲ ಆಗ್ಬಿಡ್ತಿದ್ರು. ಇವರೊಂದು ಸಿ ಎಂ ಇವರು ಎಲ್ಲಾ ದಲಿತ ಸಂಘಟನೆಗಳು ಮಂತ್ರಿಗಳಾಗಿರೋರು, ಎಲ್ಲಾ ದಲಿತ ಸಂಘಟನೆಗಳ ಮುಖಂಡರು ಎಂ ಎಲ್ ಎ ಆಗಿರೋರು. ಕಮ್ಯುನಲ್ ಅವಾರ್ಡ್ ಇದ್ರೆ ಅಂದ್ರೆ ಕಾಲೋನಿಗಳಿದಾವಲ್ಲ ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಜಾತಿಗಳ ಮತಗಳನ್ನ ಪರಿಶಿಷ್ಟ ಪ್ರತಿನಿಧಿಗೆ ಹಾಕ್ಬೇಕು ಒಂದು ಓಟು, ಬೇರೆ ಓಟ್ ಬೇಕಾಗಿಲ್ಲ. ಪರಿಶಿಷ್ಟ ಜಾತಿಯವರ ಮತಗಳನ್ನ ಪರಿಶಿಷ್ಟ ಜಾತಿಯ ಪ್ರತಿನಿಧಿಗೆ ಪ್ರಥಮ ಆದ್ಯತೆಯಲ್ಲಿ ಒಂದು ಮತ, ಮತ್ತೊಂದು ಮತ ಕೂಡ ಪರಿಶಿಷ್ಟ ಜಾತಿಯವರಿಗಿದೆ. ಆ ಮತ ಸಾಮಾನ್ಯ ಕ್ಷೇತ್ರದಿಂದ ಮೇಲ್ಜಾತಿಯವರಿಗೆ ಹಾಕ್ಬೇಕಾಗಿದೆ. ಅವನೇನಾದ್ರೂ ನಮ್ಮ ಪರವಾಗಿಲ್ಲ ಅಂದ್ರೆ, ಆ ಮತವನ್ನು ಹಾಕ್ಲಿಲ್ಲ ಅಂದ್ರೆ ಅದು ಕೂಡ ನಮ್ಗೆ ಬರುವಂತ ಚಾನ್ಸಸ್ ಇತ್ತು. ಅಂದ್ರೆ ಈ ದೇಶದಲ್ಲಿ ಎಲ್ಲಾ ರಾಜ್ಯದಲ್ಲೂ ಎಂ ಎಲ್ ಎಗಳು, ಎಂ ಪಿಗಳು, ಎಲ್ಲ ಕಡೆ ಮುಖ್ಯಮಂತ್ರಿಗಳು, ಪ್ರಧಾನಿಗಳು ಎಲ್ಲ ಪರಿಶಿಷ್ಟ ಜಾತಿಯವರು. ತುಂಬಾ ಕಟ್ಟಕಡೆಯ ಸಮಾಜ ಮೊದಲನೇ ಪ್ರಾಧಾನ್ಯತೆ ರಾಜಕೀಯದಲ್ಲಿ ಸಿಗೋದು ಅದಿದ್ರೆ.
ಅರ್ಥ ಆಗಲ್ಲ ಅನಿಸ್ತೀನಿ,
ಅರ್ಥ ಆಯ್ತು, ಅರ್ಥ ಆಯ್ತು.
ಸಿಗೋದು. ಅದನ್ನ ಗಾಂಧೀಜಿಯವರು ಏಕಾಏಕಿ ಅವರು ವಿರೋಧ ಮಾಡ್ತಾರೆ. ಅವ್ರು ದಕ್ಷಿಣ ಆಫ್ರಿಕಾದಲ್ಲಿದ್ದಂಥ ಗಾಂಧೀಜಿಯವರು ನೇರವಾಗಿ ರೋಮಲ್ಲಿ ಹೇಳಿಕೆ ಕೊಟ್ಬಿಡ್ತಾರೆ. ರೋಮ್ಗೆ, ಇಲ್ಲ ಇದನ್ನು ನಾನು ವಿರೋಧ ಮಾಡ್ತೀನಿ, ನಾನು ಭಾರತಕ್ಕೆ ಹೋಗ್ತೀನಿ, ಅಸಹಕಾರ ಚಳವಳಿಯನ್ನು ಮಾಡ್ತೀನಿ. ಗಾಂಧೀಜಿ ಅವರು ಏನಾದರೂ ಇಪ್ಪತ್ತೊಂದನೇ ಉಪವಾಸವನ್ನ, ಇಪ್ಪತ್ತೊಂದನೇ ಪ್ರತಿಭಟನೆಯನ್ನ, ಅದು ಪರಿಶಿಷ್ಟ ಜಾತಿಯವರ ಮೇಲೆ ದಲಿತರ ವಿರುದ್ಧ ಮಾಡಿದಂತಹ ಉಪವಾಸ, ಅವರು ಇಪ್ಪತ್ತೊಂದನೇ ಕೊನೆಯ ಉಪವಾಸ ಅನ್ನೋದನ್ನು ನಾವು ತಾವು ತಿಳ್ಕೋಬೇಕಾಗಿದೆ. ಅವ್ರು ಹೇಳ್ತಾರೆ ಗಾಂಧೀಜಿಯವರು, ನಾನು ಶೀಲವಂತ ಗುಣವುಳ್ಳವನು, ನನ್ನ ಗೌರವಗಳೆಲ್ಲ ಹೋದ್ರು ಕೂಡ, ನನ್ನ ಪ್ರತಿಷ್ಠೆ ಎಲ್ಲ ಹೋದ್ರು ಕೂಡ ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನ, ಕಮ್ಯುನಲ್ ಅವಾರ್ಡನ್ನ ಕೊಡೋದಕ್ಕೆ ನಾನು ಬಿಡಲ್ಲ, ನಾನು ವಿರೋಧ ಮಾಡ್ತೀನಿ. ಆದ್ರೆ ಗಾಂಧೀಜಿಯವರು ಅಲ್ಲಿಂದ ಬಹಳ ರಭಸವಾಗಿ ಬರ್ತಾರೆ ಇಂಡಿಯಾಕ್ಕೆ ವಿರೋಧ ಮಾಡಕ್ಕೆ. ಪೊಲೀಸ್ನವರು ಅದನ್ನ ಬಂಧಿಸಿ ಕಾನೂನು ಅವತ್ತಿನ ಬ್ರಿಟಿಷ್ ಗೌರ್ಮೆಂಟು ಯರವಾಡ ಜೈಲಿಗೆ ತಗೊಂಡು ಹಾಕಿರ್ತಾರೆ. ಅವತ್ತು ಪ್ರತಿಭಟನೆ ಕೂಡ, ದಲಿತರ ಪ್ರತಿಭಟನೆ ಕೂಡ ನಡೀತದೆ. ಗಾಂಧೀಜಿಯವರು ಬಂದು ಇಳಿಯುವಂತಹ ಹಡಗುದಾಣದಲ್ಲಿ ಇಟ್ಟಿಗೆಗಳಿಂದ ದಲಿತರು ಹೊಡಿತಾರೆ, ಅನೇಕ ಜನರಿಗೆ ಏಟಾಗ್ತದೆ. ಬಾಬಾ ಸಾಹೇಬ್ರ ಮೇಲೆ ಕೂಡ ಅನೇಕ ಆ ಹಲ್ಲೆಗಳು, ಪ್ರಯತ್ನಗಳು ನಡೀತವೆ. ಯರವಾಡ ಜೈಲಿಗೆ ಅವ್ರು ಹೋದ ಕೂಡಲೇ ಇಲ್ಲಿ ಎಂಥ ವಾತಾವರಣ ಸೃಷ್ಟಿಯಾಗಿರ್ಬೋದು ಯೋಚನೆ ಮಾಡಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗಾಂಧೀಜಿಯವರು ತುಂಬಾ ಅವಸಾನ ಸ್ಥಿತಿಗೆ ಬಂದ್ಬಿಡ್ತಾರೆ, ಸಾವಿನಂಚಿಗೆ ಬರ್ತಾರೆ. ಬಾಬಾ ಸಾಹೇಬ್ರಿಗೆ ಮೂಟೆ ಮೂಟೆಗಟ್ಟಲೆ, ಅಮ್ಮ ಕೇಳ್ಬೇಕು ಗೊತ್ತಾಗಿಲ್ಲ ಅಂದ್ರೆ ಹಚ್ಕೋಬಿಡಿ ತಾಯಿ, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮೂಟೆ ಮೂಟೆ ಏನು ರಕ್ತದಲ್ಲಿ ಬರೆದಂತಹ ಕಾಗದಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮನೆಗೆ ಬಂದು ಬೀಳ್ತವೆ. ಆರ್ ಎಸ್ ಎಸ್ನವರು, ಮನುವಾದಿಗಳು, ವಿಚಿತ್ರಕಾರ ಶಕ್ತಿಗಳು ಏನಾದ್ರೂ ಆದ್ರೆ ನಿಮ್ ಜನಗಳೆಲ್ಲ ಬೀದಿ ಬೀದಿಯಲ್ಲಿ ನಾವು ಕೊಚ್ಚಾಕ್ತೇವೆ, ಸುಡ್ತೇವೆ, ನಿನ್ ಜೀವಂತವಾಗಿ ಸುಡ್ತೇವೆ ಅಂತ ಬೆದರಿಕೆ ಪತ್ರಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮನೆಗೆ ಬಂದು ಬೀಳ್ತವೆ. ಗಾಂಧೀಜಿಯವರ ಮಗ ದೇವದಾಸ್ ಗಾಂಧಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಟ್ ಮಾಡಿ ನಮ್ಮ ತಂದೆ ಪ್ರಾಣ ಉಳಿಸಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಗಾಂಧೀಜಿಯವರ ಪತ್ನಿ ಕಸ್ತೂರಿಬಾ ಗಾಂಧಿ ಮಹಾತ್ಮ ಗಾಂಧೀಜಿಯವರು ಪ್ರಾಣ ಉಳಿಸಿ ನನ್ನ ಗಂಡನ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಕ್ಕೆ ಎರಗ್ತಾರೆ. ಸಪ್ರು ಮದನ್ ಮೋಹನ್ ಮಾಳವೀಯ ಬಾಬಾ ಇವರು ಗಾಂಧೀಜಿಯವರ ಬಾಮೈದ, ಜೈಕರು ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮನೆಗೆ ಹೋಗಿ ಬಾಬಾ ಸಾಹೇಬ್ ಅವರನ್ನ ಮನವೊಲಿಸಕ್ಕೆ ಅನೇಕ ಒತ್ತಾಯಗಳನ್ನು ಬಾಬಾ ಸಾಹೇಬ್ ಅವರ ಮೇಲೆ ಹಾಕ್ತಾರೆ. ನೀವು ನಿಮ್ಮ ಇದನ್ನ ವಾಪಸ್ ತಗೊಳ್ಳಿ, ಗಾಂಧೀಜಿಯವ್ರ ಪ್ರಾಣ ಉಳಿಸಿ.
ಕಡೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನು ಗಾಂಧೀಜಿಯವರು ಉಪವಾಸ ಮಾಡಿದಂಥ ದಿನ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತೆರಡು, ಪೂನಾ ಒಪ್ಪಂದ ಆದದ್ದು ಹತ್ತಿನ ನಾಲ್ಕು ದಿನ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತೆರಡು ಐದು ಗಂಟೆಗೆ. ನನಗೆ ಎರಡು ಸವಾಲುಗಳು. ಒಂದು, ನಾನು ಅತ್ಯಂತ ಮಾನವೀಯತೆ ಗುಣವುಳ್ಳವನಾದ ನಾನು ಗಾಂಧೀಜಿಯವರ ಪ್ರಾಣವನ್ನು ಉಳಿಸುವಂತ ಒಂದು ಸವಾಲು, ಮೊದಲನೇ ಸವಾಲು. ಎರಡನೇ ಸವಾಲು, ನನ್ನ ಜನರ ಅಸ್ಪೃಶ್ಯರ ಹಕ್ಕುಗಳನ್ನ, ರಾಜಕೀಯ ಹಕ್ಕುಗಳನ್ನ ಕಾಪಾಡುವಂತ ಮತ್ತೊಂದು ಸವಾಲು. ಆದರೆ ನಾನು ಮೊದಲನೇದೇ ಆಯ್ಕೆ ಮಾಡ್ಕೊಂಡೆ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗಾಂಧೀಜಿ ಪ್ರಾಣವನ್ನು ಉಳಿಸ್ತಾರೆ, ಆದರೆ ಗಾಂಧೀಜಿ ಪ್ರಾಣವನ್ನು ತೆಗೆದಂಥವ್ರು ಅದೇ ಜನ, ಗಾಂಧೀಜಿಗೆ ಗುಂಡಿಕ್ತಂಥವ್ರು. ಯಾರು ಗಾಂಧೀಜಿ ಅವ್ರ ಪ್ರಾಣ ಉಳಿಸ್ಬೇಕು ಅಂತ ಹೇಳಿದ್ರು ಅದೇ ಜನ ಗಾಂಧೀಜಿ ಪ್ರಾಣವನ್ನು ತೆಗಿತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಅತ್ಯಂತ ಮಾನವೀಯತೆ ಉಳ್ಳವರು ಅನ್ನೋದು ನಾವು ಯೋಚನೆ ಮಾಡಬೇಕಾಗಿದೆ. ಸೇಡನ್ನ ತೀರ್ಸ್ಕೊಳಕ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗಲ್ಲ, ತನ್ನ ಜನರನ್ನೇ ಪ್ರಚೋದನೆ ಮಾಡಕ್ ಹೇಳ್ಕೊಡಲ್ಲ. ಭಾರತದ ಅಖಂಡತೆಗೆ ಪ್ರಾಶಸ್ತ್ಯವನ್ನು ಕೊಡ್ತಾರೆ. ಏನಾದ್ರೂ ಅಖಂಡ ಭಾರತ, ಒಕ್ಕೂಟ ವ್ಯವಸ್ಥೆಯ ಭಾರತ ಇರಬೇಕು ಅಂತ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ. ಅತ್ಯಂತ ರಾಷ್ಟ್ರಪ್ರೇಮಿ ಮತ್ತು ರಾಷ್ಟ್ರದ ಮಹಾಪಿತ ಯಾರಾದ್ರೂ ಇದ್ರೆ ಅಂದ್ರೆ ಏಕೈಕ ಒಬ್ಬರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪೂನಾ ಒಪ್ಪಂದ ಮುಗಿಸಿ ಹೊರಗಡೆ ಬರ್ತಾರೆ ಬಾಬಾ ಸಾಹೇಬ್. ಅತ್ಯಂತ ನೋವಿನಿಂದ ಇರ್ತಾರೆ. ಪತ್ರಿಕೆಯವರು ಬಂದು ಮುಗಿಬಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೇಳ್ತಾರೆ, ಬಾಬಾ ಸಾಹೇಬ್ರೆ ಹೇಗಿದ್ದೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಾನು ಲಂಡನ್ನಿಂದ ರಸಭರಿತವಾದಂಥ ಹಣ್ಣನ್ನ ತಂದು ನನ್ನ ಜನರಿಗೆ ತಿನ್ನಿಸಿ ಖುಷಿ ಪಡಬೇಕು ಅಂತ ಇದ್ದೆ. ಆದ್ರೆ ಗಾಂಧೀಜಿಯವರು ಅವ್ರ ಜನ ನನ್ನ ಕೈಯಿಂದ ಹಣ್ಣನ್ನ ಕಸ್ಕೊಂಡು ಆ ಹಣ್ಣನ್ನ ಹಿಂಡಿ ಆ ರಸವನ್ನ ಅವ್ರ ಜನಕ್ಕೆ ಕೊಟ್ಟರು. ನನ್ನ ಜನರ ಮೇಲೆ ಆ ಸಿಪ್ಪೆಯನ್ನ ಅವ್ರ ಮುಖದ ಮೇಲೆ ಒಗೆದ್ರು. ಸಿಪ್ಪೆಯ ಮೇಲೆ ಮುಖದ ಮೇಲೆ ವಸ್ತನ್ನು ಒಗಸ್ಕೊಂಡಂತವರ ಸ್ಥಿತಿ ಹೇಗಿದೆಯೋ ಆಗಿದೆ ನನ್ನ ಸ್ಥಿತಿ ಅಂತ ಪತ್ರಿಕೆಗೆ ಉತ್ತರವನ್ನ ಕೊಡ್ತಾರೆ. ಇದು ಅತ್ಯಂತ ನೋವಿನ ಸಂಗತಿ. ನಾವು ಒಂದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಪೂನಾ ಒಪ್ಪಂದದ ನಂತರ ಏನ್ ರಿಸರ್ವೇಶನ್ ಆಯ್ತು ಪುನಃ ಒಪ್ಪಂದದಲ್ಲಿ? ಇಲ್ಲ, ನಿಮ್ಮ ಜನರನ್ನ ಈ ಪ್ರತ್ಯೇಕ ಮತಕ್ಷೇತ್ರಗಳನ್ನ ಬಿಡ್ರಿ, ಕಮ್ಯುನಲ್ ಅವಾರ್ಡ್ ಅನ್ನ, ನಿಮ್ಗೆ ರಿಸರ್ವೇಶನ್ ಅನ್ನ ಕೊಡ್ತೇವೆ, ಮೀಸಲಾತಿಯನ್ನ ಕೊಡ್ತೇವೆ, ಶಿಕ್ಷಣ ಉದ್ಯೋಗದಲ್ಲಿ ಮೀಸಲಾತಿ ಕೊಡ್ತೇವೆ ಅಂತ ಏನು ಅಗ್ರಿಮೆಂಟ್ ಆಗಿತ್ತು, ಕರಾರಾಗಿತ್ತು, ಒಪ್ಪಂದ ಆಗಿತ್ತು, ಹೌದು, ಇವತ್ತು ಕೂಡ ಈಡೇರಿಲ್ಲ. ಆ ಪೂನಾ ಒಪ್ಪಂದದ ನಂತರ ದಿವಾನ್ ಬಹದ್ದೂರ್ ರಾ ಎಂ ಸಿ ರಾಜ್ ಅವರು ಪರಿಶಿಷ್ಟ ಜಾತಿಯ ಮುಖಂಡರು, ಕಾಂಗ್ರೆಸ್ಗೆ ಬೆಂಬಲವನ್ನ ಕೊಟ್ಟಿದ್ದಂಥವ್ರು. ಅವರಂತಹ ಅನೇಕರು ಒಪ್ಪನ ಒಪ್ಪಂದ ಆಗಿದೆ, ನಮಗೆ ಮೀಸಲಾತಿಗಳನ್ನು ಕೊಟ್ಟಿದ್ದಾರೆ ರಾಜಕೀಯದಲ್ಲಿ, ಎಲ್ಲಾ ಕ್ಷೇತ್ರಗಳಲ್ಲಿ, ಎಂ ಎಲ್ ಎ ಕ್ಷೇತ್ರ, ಎಂ ಪಿ ಕ್ಷೇತ್ರದಲ್ಲಿ. ಈ ಇಲ್ಲಿಗೆ ಕಾಂಗ್ರೆಸ್ನವರು ಬರಲ್ಲ, ಕ್ಯಾಂಡಿಡೇಟ್ ಹಾಕಲ್ಲ ಅನ್ಕೊಂಡಿರ್ತಾರೆ. ಆದ್ರೆ ಕಾಂಗ್ರೆಸ್ನವರು ಗಾಂಧೀಜಿಯವರ ಕುತಂತ್ರದಿಂದ ಕಾಂಗ್ರೆಸ್ನವರು ಮೀಸಲು ಕ್ಷೇತ್ರಗಳು ಕೂಡ ತನ್ನ ಚೇಲ ಕ್ಯಾಂಡಿಡೇಟ್ಗಳನ್ನು ಹಾಕಿಬಿಡ್ತಾರೆ. ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಮತ್ತು ಅಂತಹ ಅನೇಕ ಮುಖಂಡರುಗಳಿಗೆ ಈ ಮೀಸಲಾತಿಯನ್ನು ಕೂಡ ಮುಗಿಸಿರು ಅನ್ನೋ ಒಂದು ನೋವು, ಆತಂಕ ಇದೆ. ಇವತ್ತು ಮೀಸಲಾತಿಯಿಂದ ಗೆದ್ದು ಬರ್ತಾರಲ್ಲ ಎಂ ಎಲ್ ಎ ಎಂ ಪಿಗಳು, ಅವರೆಲ್ಲರೂ ಚುಂಚ ರಾಜಕಾರಣಿಗಳು. ಪೂರ್ಣ ಒಪ್ಪಂದದಿಂದ ಸಿಗದಂತಹ ಮೀಸಲಾತಿ, ರಾಜಕೀಯ ಮೀಸಲಾತಿ ಚುಂಚ ಮೀಸಲಾತಿ ಕಾಂಚಿರಾಮ್ರವರು ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಮೂವತ್ಮೂರು ಮೂವತ್ತಾರು ಇದ್ದಂಥ ರಿಸರ್ವೇಶನ್ ಐವತ್ತೊಂದಾಗಿದೆ ಈಗ. ಐವತ್ತೊಂದಾದ್ರೂ ಕೂಡ ಎಂ ಎಲ್ ಎಗಳು ಯಾರು ಕೂಡ ಗಟ್ಟಿ ಧ್ವನಿ ಎತ್ತಾ ಇಲ್ಲ. ಯಾಕೆಂದ್ರೆ ಅವರು ಆಯಾ ಪಕ್ಷದ ಗುಲಾಮರು, ಆ ಪಕ್ಷದ ಬಾಯಿ ಕಟ್ಟಿದ, ಬೂಟಕ್ಕೆ ಕಟ್ಟಿದ, ಬಾಯಿಗೆ ಬಾಯಿ ಮುಚ್ಚಿದ ನಾಯಿಗಳಾಗಿದ್ದಾರೆ. ಆ ಕಾರಣದಿಂದ ಆ ಸ್ಲೇವ್ಗಳಂತ ಎಂ ಎಲ್ ಎಗಳು, ಶಾಸಕರು ಆ ಪಕ್ಷದ ಗುಲಾಮರು. ಅಲ್ಲಿಗೆ ಎಲ್ಲವನ್ನು ಕೂಡ ದಲಿತರ ಒತ್ತಾಯ ಆಗ್ತದೆ. ಆ ನಂತರ ಪೂರ್ಣ ಒಪ್ಪಂದದ ನಂತರ ಕೊಟ್ಟಂತ ಮೀಸಲಾತಿಗಳೇನು? ಅವತ್ತಿನ ಪ್ರಾಂತೀಯ ಕೇಂದ್ರ ಸಚಿವರು ಡಾಕ್ಟರ್ ಖರೆ ಪ್ರಧಾನಿಯಾಗಿರ್ತಾರೆ. ಡಾಕ್ಟರ್ ಖಾರೆ ಅವರು ಅಗ್ನಿಭೋಜ ಅನ್ನೋ ಪರಿಶಿಷ್ಟ ಜಾತಿಯವರನ್ನ ಮಿನಿಸ್ಟರ್ ಮಾಡಿಬಿಡ್ತಾರೆ. ಆ ಪರಿಶಿಷ್ಟ ಜಾತಿಯವರು ಮಿನಿಸ್ಟರ್ ಮಾಡಿಬಿಟ್ರ ಅನ್ನೋ ಕಾರಣಕ್ಕೋಸ್ಕರ ಆ ಡಾಕ್ಟರ್ ಖಾರೆ ಅವರನ್ನ ಉಚ್ಚಾಟನೆ ಮಾಡಿಬಿಡ್ತಾರೆ. ಗಾಂಧೀಜಿಯವರನ್ನ ಕೇಳ್ತಾರೆ ಪತ್ರಿಕೆಯರೆಲ್ಲ ಹೋಗಿ, ಇದು ಸರಿನಾ, ನೀವು ಹರಿಜನ ಉದ್ಧಾರಕ ಅಂತೆಲ್ಲ ಓಡಾಡ್ತಿರಲ್ಲ. ಅದು ಗಾಂಧೀಜಿಯವರ ಉತ್ತರ ಹರಿಜನ ಪತ್ರಿಕೆಯಲ್ಲಿ, ಆ ಏನು ಒಬ್ಬ ಅಸ್ಪೃಶ್ಯನಿಗೆ ಮಂತ್ರಿ ಆಗುವಂತ ಆಸೆ ಹುಟ್ಟಿಸಿದ್ರಲ್ಲ, ಆ ಮಂತ್ರಿ ಆಗುವಂತ ಆಸೆ ಹುಟ್ಟಿಸಿದ್ದು ಅವ್ರು ತಪ್ಪು ಅಂತ ಗಾಂಧೀಜಿಯವರು ಉತ್ತರ. ಜೊತೆಗೆ ಐದು ಪ್ರಶ್ನೆಗಳನ್ನ ಕೇಳ್ತಾರೆ ಅಸ್ಪೃಶ್ಯರು ಮಂತ್ರಿಗಳು. ಗಾಂಧೀಜಿಯವರ ಉತ್ತರ ಒಂದು ಉತ್ತರವನ್ನು ಹೇಳ್ತೇವೆ. ಗಾಂಧೀಜಿಯವರ ಉತ್ತರ, ನಿರ್ಲಕ್ಷಿಸಲ್ಪಟ್ಟ ಸಮಾಜ ಏನಿದೆ ಆ ಸಮಾಜದ ಒಟ್ಟಿಗೆ ಅವ್ರ ಉದ್ಧಾರಕ್ಕೆ ಹೋಗೋರ್ ಜೊತೆ ನಿಂತ್ಕೊಂಡು ಈ ದೇಶವನ್ನ ನಾಶ ಮಾಡ್ಲಾರೆ ನಾನು ಅಂತ ಉತ್ತರವನ್ನ ಗಾಂಧೀಜಿಯವರು ಕೊಡ್ತಾರೆ. ಅಂದ್ರೆ ಪೂನಾ ಒಪ್ಪಂದ ಇದು ಕರಾಳ ಒಪ್ಪಂದ. ಪರಿಶಿಷ್ಟ ಜಾತಿ ವರ್ಗದವರನ್ನ ಸಹಸ್ರಾರು ವರ್ಷಗಳು ಗುಲಾಮರನ್ನಾಗಿ ಮಾಡಿದಂತಹ, ಇವತ್ತು ಕೂಡ ಅವ್ರ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ನಿರುದ್ಯೋಗ ನಡೀತದೆ ಅಂದ್ರೆ ಜಾತಿ ಕಾರಣಕ್ಕೋಸ್ಕರ, ಅಸ್ಪೃಶ್ಯತೆ ಕಾರಣಕ್ಕೋಸ್ಕರ, ಅಧಿಕಾರಹೀನತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಈ ದೇಶದಲ್ಲಿ ಇಡೀ ಏಷ್ಯಾ ಖಂಡದಲ್ಲಿ ಅರಸನಾಗಿದ್ದಂಥ ಸಮಾಜ ಇದು. ದಲಿತರು, ಪರಿಶಿಷ್ಟ ಜಾತಿಯವರು, ಅಸ್ಪೃಶ್ಯರು, ಈ ಇಡೀ ದೇಶ ಖಂಡವನ್ನು ಆಳದಂಥವ್ರು ನಾವು. ನಿಮಗೆ, ನಮ್ಮ ಸಮಾಜಕ್ಕೆ, ನನ್ನ ಜನ ರಕ್ತಗತವಾಗಿದೆ ದೇಶವನ್ನು ಆಳೋದಕ್ಕೆ. ದೇಶವನ್ನ ಆಳಲೇಬೇಕು ನೀವು. ನಿಮ್ಮ ಮನೆ ಗೋಡೆ ಮೇಲೆ ಬರೆದುಕೊಳ್ಳಿ, go and write on your walls that you should be the rulers of independent India. ಈ ದೇಶವನ್ನು ಸ್ವತಂತ್ರವಾಗಿ ನೀವು ಆಳುವಂತ ಎಲ್ಲ ಅರ್ಹತೆಗಳಿದೆ. ಇದು ನನ್ನ ಕೊನೆ ಸಂದೇಶ. ಪರಿಶಿಷ್ಟ ಜಾತಿಯವರು, ಮಹಿಳೆಯರು, ಯುವಕರು ಈ ದೇಶವನ್ನು ಆಳಬೇಕು, ಅದು ನನ್ನ ಕನಸು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರೆಯನ್ನು ಕೊಡೋದ್ರ ಜೊತೆಗೆ ನಿಮ್ಮನ್ನ, ನಮ್ಮ ಸಮಾಜವನ್ನ ಅನ್ಯಾಯ, ಅಕ್ರಮ, ದೌರ್ಜನ್ಯಗಳಿಂದ ವಿಮೋಚನೆ ಮಾಡದೆ ಹೋದ್ರೆ ನನ್ನ ಬಂದೂಕಿಂದ ನಾನೇ ಸುಟ್ಕೊಂಡು ಸಾಯ್ತೇನೆ, ಅದರಲ್ಲಿ ವಿಫಲವಾಗಿದ್ರಿ ಅಂತ ಚಾಲೆಂಜ್ ಆಗಿ ತಾಂಡಂತಹ ಅತ್ಯಂತ ಏಕೈಕ ಒಬ್ಬ ಮಹಾ ಗಂಡದೆಯ ರಾಷ್ಟ್ರಪ್ರೇಮಿ ಏನಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದನ್ನು ಮನಗಾಣಬೇಕಾಗಿದೆ. ಮತ್ತೆ ಒಂದು ನೋವಿನ ಕೊನೆಯ ಸಂಗತಿ ಏನಂದ್ರೆ, ಪೂರ್ಣ ಒಪ್ಪಂದದ ವಿಚಾರಗಳನ್ನು ಎಲ್ಲಾ ದಲಿತ ಸಂಘಟನೆಗಳು ಓದಬೇಕಾಗಿದೆ. ಅಂತ ಒಂದು ಸದಾವಕಾಶವನ್ನ ನಮ್ಮ ನಾಯಕರು ವೆಂಕಟಸ್ವಾಮೀಜಿರವರು ಮಾಡಿದಾರಲ್ಲ, ಇದು ಅತ್ಯಂತ ಪ್ರಬುದ್ಧ ಆಲೋಚನೆ. ಇದು ಇಡೀ ದೇಶಾದ್ಯಂತ ಇವತ್ತು ಎಲ್ಲಾ ದಲಿತ ಸಂಘಟನೆಗಳು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತ ತಥಾಗತ ಬುದ್ಧನ ಸಿದ್ಧಾಂತಗಳು ಒಪ್ಪಿರುವಂಥವ್ರು ಇವತ್ತು ಇಡೀ ದೇಶಾದ್ಯಂತ ಇವತ್ತು ವಿಚಾರ ಸಂಕಿರಣಗಳು, ಸಂವಾದಗಳು, ವಾದಗಳು, ಇವತ್ತು ವಿಚಾರ ವಿನಿಮಯಗಳು ನಡೀತಾ ಇದ್ದಾವೆ. ಇಂಥ ವಿಚಾರ ವಿನಿಮಯಗಳ ಮೂಲಕ ನಾವು ಜಾಗೃತವಾಗಬೇಕಾಗಿದೆ. ನಾವು ಹೆಚ್ಚು ವಿಚಾರಗಳನ್ನು ತಿಳ್ಕೊಂಡು ಮುಂದೆ ಹೋಗ್ಬೇಕಾಗಿದೆ. ಪೂನಾ ಒಪ್ಪಂದದಲ್ಲಿ ಆದಂತಹ ಕರಾಳ ಒಪ್ಪಂದಗಳೇನಿದಾವೆ, ಪರಿಶಿಷ್ಟ ಜಾತಿಯವರನ್ನ ದುಡಿಮೆಗೆ ಒಪ್ಪಿಸಿ ಅವ್ರ ಏನವರ ಬಡತನವನ್ನ ಶಾಶ್ವತಗೊಳಿಸಿದಂತ, ಅಸ್ಪೃಶ್ಯತೆಯನ್ನು ಶಾಶ್ವತಗೊಳಿಸಿದಂತ ಇಂಥ ಒಂದು ಕರಾಳ ದಿನಗಳನ್ನ ನಾವು ಕೊನೆಗಾಣಿಸಬೇಕಾಗಿದೆ. ಅದಕ್ಕೋಸ್ಕರ ನಾವೆಲ್ಲ ದಲಿತ ಸಂಘಟನೆಗಳು ಒಟ್ಟೊಟ್ಟಿಗೆ ಸೇರಿ ಚಿಂತನ ಮಂಥನ ಮಾಡೋದ್ರ ಮೂಲಕ ನಾವು ಈ ದೇಶದಲ್ಲಿ ಬಾಬಾ ಸಾಹೇಬರ ಕನಸನ್ನ ಸಾಕಾರಗೊಳಿಸ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.
ಇವತ್ತು ಕೂಡ ಔಚಿತ್ಯಪೂರ್ಣವಾಗಿ ಬಿಡುಗಡೆ ಮಾಡಿದ್ದೀವಿ. ಅಂಬೇಡ್ಕರ್ ಅವರ ಚಿಂತನೆ ಏನು, ಗಾಂಧಿಯವರ ಚಿಂತನೆ ಏನು, ಇವತ್ತಿನ ಪ್ರಸ್ತುತ ವಿಷಯ ಕುರಿತಂತ ಅವರ ಪಾತ್ರಗಳು ಏನು ಅನ್ನೋದ್ರ ಬಗ್ಗೆ ಈ ಪುಸ್ತಕದಲ್ಲಿ ನಾನು ಜಸ್ಟ್ ಕಣ್ಣಾಡಿಸಿದ್ದೇನೆ, ವಿವರವಾಗಿ ಇನ್ನೂ ಓದಿಲ್ಲ. ಇದನ್ನ ಎನ್ ಮೂರ್ತಿಯವರು ಬಹಳ ಹಿಂದೆನೆ ಇದನ್ನ ಬರೆದು ಪ್ರಕಟಿಸಿದ್ದಾರೆ. ಎರಡ್ ಸಾವಿರದ ಐದು, ಇಪ್ಪತ್ತು ವರ್ಷಗಳ ಹಿಂದೆನೆ ಇದನ್ನ ಬರೆದು ಪ್ರಕಟಿಸಿದ್ದಾರೆ. ಆ, ಈ ಕಾರ್ಯಕ್ರಮಕ್ಕೆ ಪ್ರಸ್ತುತವಾಗಿ ಕಾಣುತ್ತೆ ಅಂತೇಳಿ ಈ ಪುಸ್ತಕವನ್ನ ಬಹಳ ಸಂತೋಷದಿಂದ ಇವತ್ತಿಗೂ ಕೂಡ ಇದು ಹೊಸದೇ ಅಂತೇಳಿ ಬಿಡುಗಡೆ ಮಾಡಿದ್ದೀವಿ. ಈ ಒಂದು ಆ ದುಂಡು ಮೇಜಿನ ಸಭೆ ಅನ್ನೋದೇ ಒಂದು ರೋಚಕವಾಗಿರ್ತಕ್ಕಂಥ ವಿಷಯ. ಎಲ್ಲರೂ ದಯಮಾಡಿ ಫೋನ್ಗಳು ಆಫ್ ಮಾಡ್ಕೊಳ್ಳಿ, ಯಾರೋ ಆಚೆ ಹೋಗ. ಇವತ್ತಿನ ದಲಿತ ಚಳುವಳಿಗಾರರಿಗೆ ತಮ್ಮ ದಲಿತ ಚಳುವಳಿಯ ಇತಿಹಾಸ ಗೊತ್ತಿರಲ್ಲ. ಒಬ್ಬರು ನಾಯಕರು ಕಾಣ್ತಾರೆ, ಅವ್ರು ಹೇಳ್ದಂಗೆ ಕೇಳ್ಕೊಂಡೇ ಹೋಗ್ತಾರೆ. ದಲಿತ ಚಳುವಳಿ ಯಾವುದೇ ದಲಿತ ಸಂಘಟನೆ ಇರಲಿ, ಅದಕ್ಕೊಂದು ಭದ್ರವಾದ ಬುನಾದಿ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಸಂದೇಶ ಬಹಳ ಮುಖ್ಯ. ಪೂನಾ ಒಪ್ಪಂದ, ಪೂನಾ ಒಪ್ಪಂದಕ್ಕೂ ನಮಗೇನು ಸಂಬಂಧ ಅಂತೇಳಿ ನಮ್ಮ ದಲಿತ ನಾಯಕರಿಗೆ ಅನೇಕ ಜನ ಗೊತ್ತಿಲ್ಲ. ಪೂನಾ ಒಪ್ಪಂದ ಅನ್ನೋದ್ರ ಬಗ್ಗೆ ಯಾಕೆ ನಾವು ಆಸಕ್ತಿಯನ್ನ ಪಡ್ಕೋಬೇಕು ಅಂತ ಹೇಳಿದ್ರೆ, ದಲಿತ ಚಳವಳಿ ಅದರ ಇತಿಹಾಸ ಅಲ್ಲಿಂದ ಪ್ರಾರಂಭ ಆಗುತ್ತೆ, ಅದರ ಹಿಂದಕ್ಕೂ ಹೋಗುತ್ತೆ. ಅದರ ಹಿಂದಿನ ಇತಿಹಾಸವನ್ನು ಅಂಬೇಡ್ಕರ್ ಅಧ್ಯಯನ ಮಾಡಿಕೊಂಡು ಪೂನಾ ಒಪ್ಪಂದದ ಮೂಲಕ ದಲಿತ ಚಳವಳಿಯ ಹೋರಾಟಕ್ಕೆ ನಾಂದಿ ಆಡ್ತಾರೆ ಅನ್ನೋದನ್ನ ಪ್ರತಿ ದಲಿತ ಸಂಘಟನೆಯ ಮುಖಂಡನು ಅರ್ಥ ಮಾಡ್ಕೊಳ್ತಾರೆ.
ಪೂನಾ ಒಪ್ಪಂದ ಅನ್ನೋದು ಆಗದೇ ಇದ್ದಿದ್ರೆ ಏನಾಗ್ತಾ ಇತ್ತು ಅಂತೇಳಿ ಪ್ರಶ್ನೆ ಮಾಡ್ಕೋಬೇಕು. ಆ ಕಾರಣಕ್ಕಾಗಿ ವಿಶೇಷವಾಗಿ ಹೊಸದಾಗಿ ಬರ್ತಾ ಇರ್ತಕ್ಕಂಥ ಕಾರ್ಯಕರ್ತರು, ಯಾಕೆ ನಾವು ಎಸ್ ಎಲ್ ಡಿ ಅವರು ಆರ್ ಪಿ ಅವರು ಮಾಡ್ಕೊಳ್ತಾ ಇದ್ವಿ, ಬೇರೆ ಸಂಘಟನೆಯ ಮುಖಂಡರಿಗೂ ಕಾರ್ಯಕರ್ತರಿಗೂ ಇದು ಅರ್ಥ ಆಗಬೇಕು. ಅದೊಂದು ಉದ್ದೇಶಕ್ಕಾಗಿ ಇವತ್ತು ದಲಿತ ಸಂಘಟನೆಗಳ ನಿನ್ನೆ ಮೊನ್ನೆ ನಾವೆಲ್ಲರೂ ಕೂಡ ಕಾಕಿನಾಡದಲ್ಲಿದ್ವಿ. ಒಂದು ನಮ್ಮ ದಕ್ಷಿಣ ಭಾರತದ ಮುಖಂಡರ ಸಮಾವೇಶದಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ. ನನಗೆ ಇಪ್ಪತ್ನಾಲ್ಕು ಏನೋ ಇದೆಯಂತೇಳಿ ಕಾಡ್ತಾ ಇತ್ತು. ನಾವು ಆಕ್ಚುಲಿ ನಿನ್ನೆ ಬರಬೇಕಾಗಿತ್ತು, ಮೊನ್ನೆ ರಾತ್ರಿನೇ ಹೊರಟು ಈ ಕಾರ್ಯಕ್ರಮ ರೂಪಿಸ್ಬೇಕು ಅಂತೇಳಿ ನಿನ್ನೆ ಅಂದ್ಕೊಂಡ್ವಿ. ಅದೃಷ್ಟವಶ ಈ ಸಭಾಂಗಣ ಸಿಕ್ತು. ಈ ಸಭಾಂಗಣದಲ್ಲಿ ಮಾಡೋದಕ್ಕೆ ಇದು ಔಚಿತ್ಯಪೂರ್ಣ. ಯಾಕಂದ್ರೆ ಶಾಸಕರು ಮಾತಾಡಬೇಕಾಗಿರ್ತಕ್ಕಂಥ ವೇದಿಕೆ ಇದು, ಶಾಸಕರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ವಿಷಯ ಇದು.
ನೆರೆದಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳೇ, ತಾಯಂದಿರೇ,
ಬೋರ್ಡ್ ಹಾಕ್ಬಾರ್ದು, ಮತ್ತೆ ಅದಕ್ಕೆ ಶಬ್ದ ಮಾಡ್ತಾರೆ.
ಹಲವು ವಿಚಾರಗಳನ್ನು ತಾವು ಚರ್ಚೆ ಮಾಡಿರ್ತೀವಿ. ನಾವು ನಿಮ್ಮ ಯೋಗಕ್ಷೇಮ ಕೇಳಿ ಹೋಗೋಣ ಅನ್ಕೊಂಡ್ರೆ ಎಲ್ಲರೂ ಕೂಡ ಹೋರಾಟ ಮಾಡಿ ಬಂದಿರತಕ್ಕಂಥವ್ರು. ಅದರಲ್ಲೂ ನನ್ನ ಸಹೋದರ ವೆಂಕಟಸ್ವಾಮಿಯವರು, ಮೂರ್ತಿ ಮೂರ್ತಿ ಮೂರ್ತಿಯವರು ಮೂಲದಿಂದ ಹೋರಾಟದಲ್ಲೇ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅನೇಕರನ್ನ ಹೋರಾಟಗಾರರನ್ನಾಗಿ ಸೃಷ್ಟಿನೂ ಮಾಡಿದ್ದಾರೆ. ಆದರೆ ಈಗ ಹೋರಾಟಕ್ಕೆ ಎಷ್ಟು ಬೆಲೆ ಇದೆ ಅಂತ ನಿಮಗೂ ಗೊತ್ತು. ಸಂಘಟಿತ ಹೋರಾಟ ಹೋಗಿದೆ, ಸಂಘಗಳು ಮಾತ್ರ ಉಳಿದಿವೆ. ಹೋರಾಟದ ಫಲಿತಾಂಶ ಕೊನೆಯಲ್ಲಿ ಏನು ಅನ್ನೋದು ಈಗ ನಮ್ಮೆಲ್ಲರಿಗೂ ಗೊತ್ತಿದೆ. ಕ್ರಮೇಣ ಆಡಳಿತ ಮಾಡ್ತಕ್ಕಂಥ ಸರ್ಕಾರಗಳು ಯಾರು ದಿಟ್ಟತನದಿಂದ ಹೋರಾಟ ಮಾಡ್ತಾರೆ, ಯಾವ ಸಂಘಟನೆ ಜನಪರವಾಗಿ ಕೆಲಸ ಮಾಡ್ತದೆ, ಅಂಥವರನ್ನ ನಾವು ಎಲ್ಲಿ ತಣ್ಣಗೆ ಮಾಡಬೇಕು, ಕತ್ತಿಸ್ಬೇಕು, ಇದನ್ನೆಲ್ಲನೂ ಅರ್ಥ ಮಾಡ್ಕೋಬೇಕು. ಭವಿಷ್ಯ ಎಪ್ಪತ್ತರ ದಶಕದ ಹೋರಾಟಕ್ಕೂ ಇವತ್ತಿಗೂ ಹೋಲಿಕೆ ಮಾಡಿದರೆ ನಮ್ಮ ಶಕ್ತಿ ಬಹಳ ಕಡಿಮೆ ಆಗಿದೆ.
ಆದರೆ ವ್ಯಕ್ತಿತ್ವಗಳು ಉಳಿದಿದೆ, ಶಕ್ತಿ ಮಾತ್ರ ಕಡಿಮೆ ಆಗಿದೆ, ಕುಗ್ಗಿದೆ. ಕಾರಣ ಎಲ್ರಿಗೂ ಗೊತ್ತು, ಆದರೆ ಬೆಕ್ಕಿಗೆ ಗಂಟೆ ಕಟ್ಟ ಕಟ್ಟೋರು ಯಾರು ಅನ್ನೋ ಪರಿಸ್ಥಿತಿ ಇದೆ. ಆದರೂ ಘನ ವಿಚಾರಗಳನ್ನ ಆಗಿಂದಾಗ್ಗೆ ಕೆಲವು ಸಾರಿ ನಮ್ಮ ನಾಯಕರು ತೆಗೆದುಕೊಂಡು ಚರ್ಚೆ ಮಾಡ್ತಕ್ಕಂಥದ್ದು, ಹೋರಾಟ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಪೂನಾ ಒಪ್ಪಂದದ ಬಗ್ಗೆ ಇವತ್ತು ನೀವು ಚರ್ಚೆ ಮಾಡ್ತಾ ಇದ್ದೀರಿ. ಪೂನಾ ಒಪ್ಪಂದವನ್ನ ಮರ್ತೇ ಹೋಗಿರ್ತಕ್ಕಂಥ ಜನ ಇದ್ದಾರೆ ಈಗ. ಬಹುಶಃ ನೀವು ಅವರಿಗೆ ಜ್ಞಾಪಕ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಅಂತ ನನಗನ್ನಿಸ್ತದೆ.
ಅದೇ ಆಯ್ತು.
ನಾವು ರಿಸ ಬಹಳ ಮೀಸಲಾತಿಗೆ ಬದುಕಿದವರಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಮೀಸಲಾತಿ ಬೇಕು ಅಂತೆಲ್ಲ ಹೋರಾಟ ಮಾಡಿದ್ರು. ಅವರು ಮೀಸಲಾತಿಗಾಗಿ ಹೋರಾಟ ಮಾಡಲೇ ಇಲ್ಲ.
ಪ್ರಾತಿನಿಧ್ಯ.
ಪ್ರಾತಿನಿಧ್ಯ ಬೇಕು,
ಉತ್ಪನ್ನ.
ಎಲ್ಲರಂತೆ ನನ್ನ ಜನರೂ ಕೂಡ ಸಮಾಜದಲ್ಲಿ ಸರ್ವರಂತೆ ಬದುಕಬೇಕು, ತಲೆ ಎತ್ತಿ ನಿಲ್ಲಬೇಕು, ಆ ರೀತಿಯ ಅವಕಾಶ ಬೇಕು. ಆದರೆ ನಮ್ಮನ್ನ ತಲತಲಾಂತರಗಳಿಂದ ಶೋಷಣೆ ಮಾಡಿ ಹೀಗೇ ಇಟ್ಟಿದ್ದೀರಿ. ಆದ್ರಿಂದ ನಿಮ್ಮ ಸಹವಾಸ ನಮಗೆ ಬೇಕಾಗಿಲ್ಲ. ರಾಜಕೀಯ ಪ್ರಾತಿನಿಧ್ಯ ಮಾತ್ರ ನನ್ನ ಜನರಿಗೆ ಶಕ್ತಿ ಕೊಡಬಲ್ಲದು. ಆದ್ರಿಂದ ನಮ್ಮವರನ್ನು ನಮ್ಮವರೇ ಆಯ್ಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮಗೆ ಕೊಟ್ಬಿಡಿ. ನಮ್ಮವರು ನಮ್ಮವರನ್ನು ಆರಿಸ್ಬೇಕು, ನಿಮಗೂ ಮತ ಹಾಕ್ಬೇಕು. ಎರಡು ಕೊಟ್ಟಿದ್ರಲ್ಲ, ಆ ಚಿಂತನೆಗೆ ಇವತ್ತಿಗೂ ಕೂಡ ಯಾರು ಈ ರೀತಿ ಚಿಂತನೆ ಹೇಗೆ ಬಂತು ಬಾಬಾ ಸಾಹೇಬರ ಮನಸ್ಸಿನಲ್ಲಿ ಅಂತಕ್ಕಂಥದ್ದನ್ನ ಪಿ ಎಚ್ ಡಿ ಮಾಡಿದ್ರು ಕೂಡ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಅಂತ ಕಾಲದಲ್ಲಿ ಆ ರೀತಿಯ ಚಿಂತನೆಗಳು ಬಾಬಾ ಸಾಹೇಬರ ಮನಸ್ಸಿನಲ್ಲಿ ಇತ್ತು. ಯಾಕೆಂತಂದ್ರೆ ಬಾಬಾ ಸಾಹೇಬರಿಗೆ ಸ್ವಾರ್ಥ ಇರಲಿಲ್ಲ.